Hi everyone, welcome back to my YouTube channel. ಇವತ್ತು ನಾನು ಆಲೂ ಪರೋಟ ಮಾಡತ್ತಿದ್ದೆ. ಆಲೂ ಪರೋಟ ಸಿಂಪಲ್ಲಾಗಿ ಮತ್ತು ಸ್ಮೂತಾಗಿ ಹೆಂಗೆ ಮಾಡೋದು ಅಂತೇಳಿ ನಿಮಗೂ ತೋರಿಸ್ತೀನಿ, ಬರ್ರಿ.
ಪರೋಟ ಮಾಡೋಕ್ಕೆ ಏನೇನು ಬೇಕಂದ್ರೆ, ನಾನಿಲ್ಲಿ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಆಯಿಲ್ ಹಾಕಿ ನಾದಿಟ್ಕೊಂಡಿದ್ದೀನಿ. ಮೃದುವಾಗಿ ನಾದಿಟ್ಕೋಬೇಕು. ಇಲ್ಲಿ ನಾನು ಆಲೂಗಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಹಂಗೆ ಗಡ್ಡಿ ಸ್ವಲ್ಪ ನಿಮಗೇನಾದರೂ ಗಟ್ಟಿ ಅನ್ಸಾತ್ರ ಅದನ್ನು ಸ್ವಲ್ಪ ತುರಿದು ಹಾಕ್ರಿ. ಹಾಗೆ ಇಲ್ಲಿ ನಾನು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ ಮತ್ತು ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಕಾರ್ನೆಂಡರ್ ಪೌಡ್ರ್ ಮತ್ತು ಕಸ್ತೂರಿ ಮೆಂತೆ. ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನು ಜೀರಿಗೆ ಹಾಕಿ ಇದನ್ನೆಲ್ಲ ಮಿಕ್ಸಿ ಮಾಡ್ಕೋತೀನಿ. ಈಗ ಮಿಕ್ಸಿ ಆಯಿತು. ಈಗ ಇದನ್ನು ಒಂದು ಪಾತ್ರೆಗೆ ಆಯಿಲ್ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡಬೇಕು. ಇದು ಸರಿಯಾಗಿ ಫ್ರೈ ಆದಮೇಲೆ ಆಲೂಗಡ್ಡಿನ ಹಾಕಬೇಕು. ಈಗ ಇದಕ್ಕೆ ಎಲ್ಲ ಮಸಾಲೆನೂ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕಷ್ಟು. ಸ್ವಲ್ಪ ಅರ್ಶಿಣ ಪುಡಿ ಹಾಕಬೇಕು. ಈಗ ನೋಡ್ರಿ, ಈ ಥರ ಸರಿಯಾಗಿ ಮಿಕ್ಸ್ ಮಾಡಬೇಕು. ಚಪಾತಿ ಮನೆಗೆ ಸ್ವಲ್ಪ ಆಯಿಲ್ ಹಾಕಿ ಪರೋಟನ ಲಟ್ಟಿಸ್ಬೇಕು. ಚಪಾತಿ ಮಾಡೋ ಸೈಜ್ ಒಳಗೆ ಉಳ್ಳಿನ ಮಾಡಿಟ್ಕೋಬೇಕು. ಸ್ವಲ್ಪ ಲಟ್ಟಿಸಿ ಮತ್ತು ಅದಕ್ಕೆ ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗಡ್ಡಿನ ಈ ಥರ ತುಂಬಬೇಕು. ಈ ಥರ ಆಲೂಗಡ್ಡೆ ತುಂಬಿದ ಮೇಲೆ ಇವಾಗ ಸ್ವಲ್ಪ ಲಟ್ಟಿಸ್ಕೋಬೇಕು. ಈಗ ಪರೋಟಾನ ಒಂದು ಹಂಚಿಗೆ ಬೇಯಕ್ಕೆ ಹಾಕಬೇಕು. ಹಂಚು ಕಾಯಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನ್ ಆಯಿಲ್ ಹಾಕಿ ಪರೋಟಾನ ಬೇಯಕ್ಕೆ ಹಾಕಬೇಕು.
ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಹೊಳಸಿ ಹಾಕಬೇಕು. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ಈಗ ಒಂದು ಪ್ಲೇಟಿಗೆ ತೆಗೆದು ನಿಮಗೆ ಬೇಕಂದ್ರೆ ಮ್ಯಾಗ ತುಪ್ಪ ಹಾಕ್ಕೋಬೋದು, ಇಲ್ಲಾಂದ್ರೆ ನಡಿತೈತಿ, ಯಾಕಂದ್ರೆ ಆಲ್ರೆಡಿ ನಾವು ಅಲ್ಲೇ ತುಪ್ಪ ಹಾಕಿರ್ತೈತಿ. ಸೊ ಈಗ ಪರೋಟ ರೆಡಿ ಆಯಿತು.
ಇವತ್ತಿನ ನನ್ನ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಹಂಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೆಂಗಾಗಿತ್ತು ಅಂಥೇಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, see you next video.